Male Mahadeshwara Betta ಸುಂದರವಾದ ವೀಕ್ಷಣೆ. ಕಳೆದ ಎರಡು ದಿನಗಳ ಹಿಂದೆ ಇಲ್ಲಿ ನಮ್ಮ ಮಾದಪ್ಪನ ಬೆಟ್ಟದಲ್ಲಿ ಮಳೆ ಆಗ್ತಾ ಇದೆ. ಸೊ ಅದರ ನಿಮಿತ್ತ ಈ ಒಂದು ಸುಂದರವಾದ ಪ್ರಕೃತಿಯ ದೃಶ್ಯವನ್ನ ವೀಕ್ಷಣೆಯನ್ನ ಪಡೆಯಬಹುದು. ಸೊ ಹೆವಿ ಲೋಡ್ ವಾಹನಗಳು ನೋಡಿ ಇತ್ತೀಚೆಗೆ ಹೆಚ್ಚಾಗಿ ಬರ್ತೈತೆ. ಇದಕ್ಕೆ ಮೂಲ ಕಾರಣ ಏನಂತ ಗೊತ್ತಿಲ್ಲ. ಸೊ ತಮಿಳುನಾಡು ಭಾಗದಿಂದ ಹೆಚ್ಚು ಹೆಚ್ಚು ವಾಹನಗಳು ಆಗಮಿಸ್ತಾ ಇದೆ. ನೋಡಿ ಏನು ಅದ್ಭುತವಾಗಿದೆ ಆ ಮಹದೇಶ್ವರ ಬೆಟ್ಟ ವೀಕ್ಷಣೆ. ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂತ ಒಂದು ವಾತಾವರಣ. ಯಾಕೆ ಇಲ್ಲಿ ಗುಂಡಿ ಆಯ್ತಾ ಗೊತ್ತಾಯ್ತಿಲ್ವಲ್ಲ.
ಯಾಕೆ ಸರ್?
ಹ್ಮ್. ಈ ಹೂ ಇದ್ರೆ ಇದು ಬರ್ತಾ ಯಜಮಾನ್ರೆ ಜೇನುಗಳು?
ಹಾ, ಜೇನ್ ಬರ್ತಾವ ಸರ್.
ಆ, ಈ ಹೂ ಇದ್ರೆ ಈ ಟೈಮಲ್ಲಿ ಜೇನುಗಳು ಹೆಚ್ಚಾಗಿ ಬರ್ತವೆ.
ಹಾ, ಜೇನ್ ಆಯ್ತು ಆಯ್ತು.
ಹಾ ಹಾ ಹಾ. ಈ ಹೂ ಹೆಸರೇನು ಯಜಮಾನ್ರೆ ಇದು?
ಇದು ಸರ್ಕಾರ ಮರ ಅಂತ ಸರ್.
ಹಾ. ಎಂತದು?
ಇದು ಸರ್ಕಾರ ಮರ ಅಂತ.
ಸರ್ಕಾರದ ಮರ. ಅಯ್ಯೋ ದೇವ್ರೆ,
ಇದು ಯಾವ್ದಕ್ಕೂ ಆಗಲ್ಲ ಸರ್.
ಏನಕ್ಕೂ ಪ್ರಯೋಜನ ಇಲ್ಲ ಅಂತ್ರ.
ಹೊಲಕ್ ಬಿದ್ದು ಬಿಟ್ಟ ಅಂದ್ರೆ ಎಲ್ಲ ಹೊಲವೇ ಹೋಯ್ತು.
ಓ ಕಷ್ಟ. ಸರ್ಕಾರದ ಮರವಂತೆ ನೋಡ್ರಿ, ಎಂತ ಹೆಸರು ಕಟ್ಟವ್ರೆ, ಸರ್ಕಾರದ ಮರ. ಹಾ
ಇನ್ನೊಂದ್ ಗಿಡ ಬಿದ್ದು ಸಾಕು ಸರ್, ಎಲ್ಲ ನಾಳಲ್ಲಿ ಹೆಂಗ್ ಬಂದವೆ.
ಹಾ, ಎಲ್ಲ ಹಬ್ಕ ಹೋಯ್ತಾ ಇರ್ತದೆ. ಅದೇ ಅದೇ ಪಕ್ಕ ಪಕ್ಕದಲ್ಲೆಲ್ಲ ಬಂದ್ಬಿಡ್ತದೆ. ಹೌದು, ಸರ್ಕಾರದ ಮರ ನೋಡಿ. ಹಾ, ಯಾವ್ದಕ್ಕೂ ಪ್ರಯೋಜನ ಇಲ್ವಂತೆ ಸರ್ಕಾರದ ಮರ.
ಏ.
ನೋಡಿ ಸರ್ಕಾರದ ಮರ ಎಷ್ಟೊಂದು ಹಬ್ಕೊಂಡಿದೆ. ಹಾ ನೋಡಿ ಇಲ್ಲೆಲ್ಲ ತಾವ್ ವೀಕ್ಷಣೆ ಮಾಡಿ, ಎಷ್ಟೊಂದು ಹಬ್ಬಿದೆ. ಓ, ಇದು ಸುಮಾರಾಗಿ ಅದ ಇಲ್ಲೆಲ್ಲ.
ಹಾ, ಏ ಎಲ್ಲಿ ಸಹ.
ಓ ನೋಡಿ ಎಷ್ಟದ ಜನವನ ಸಾರಿಗೆ. ಸೊ ಕತ್ರಿಮಲೆ ಏನು ಮೋಡದಿಂದ ಮುಚ್ಚೋಗಿದೆ ನೋಡಿ. ಸರ್ಕಾರದ ಮರ ಹೆಂಗ್ ತರದಾಕವ್ರೆ. <laughs> ಸರ್ಕಾರದ ಮರ ಏನಕ್ಕೂ ಪ್ರಯೋಜನ ಇಲ್ಲವಂತೆ. ಸೊ ಸೌದೆಗೊಂದು ಆಯ್ತದೆ ಅಲ್ವಾ ಯಜಮಾನ್ರೆ?
ಹಾ, ಸೌದೆಗೊಂದು ಆಯ್ತು.
ಹಾ, ಸೌದೆಗೊಂದು ಆಯ್ತದೆ. ಸೊ ಇವತ್ತು ನಮ್ಮ male mahadeshwara ಬೆಟ್ಟವನ್ನ ಈ ಒಂದು ಸುಂದರವಾದ ಪ್ರಕೃತಿಯ ತಾಣದಿಂದ ಕೂಡಿರ್ತಕ್ಕಂತ ಒಂದು ದೃಶ್ಯಗಳನ್ನ ಕಣ್ತುಂಬ್ಕೊಳ್ಬೋದು. ಹ್ಮ್ ಧನ್ಯವಾದಗಳು. ಎಸ್. ಹ್ಮ್.